ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧದಂ ಸಿದ್ಧವೃಂದಸ್ಯ ವಂದೇ ಶ್ರೀ ರೇಣುಕಂ ಗುರುಂ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಇಂದು ನಾನು ನಿಮಗೆಲ್ಲರಿಗೂ ಕೂಡ 5 ಅಜ್ಞಾತ ನಾಗರಿಕತೆಗಳು ಎನ್ನುವಂತಹ ಒಂದು ಕೃತಿಯ ಪರಿಚಯವನ್ನು ಮಾಡಿಕೊಡಲಿದ್ದೇನೆ. ಈ ಕೃತಿಯನ್ನು ರೋಹಿತ್ ಚಕ್ರತೀರ್ಥ ಅವರು ರಚನೆ ಮಾಡಿದ್ದಾರೆ. 2022ರಲ್ಲಿ ಈ ಕೃತಿ ತನ್ನ ಮೊದಲನೆಯ ಮುದ್ರಣವನ್ನು ಕಂಡಿದೆ. ಈಗಾಗಲೇ ಎರಡನೆಯ ಮುದ್ರಣವನ್ನು ಕೂಡ ಈ ಕೃತಿ ಕಂಡಿದೆ. ಸರಿಸುಮಾರು 174 ಪುಟಗಳಿರುವಂತಹ ಈ ಕೃತಿಯಲ್ಲಿ 5 ಅಜ್ಞಾತ ನಾಗರಿಕತೆಗಳು, ಜಗತ್ತು ಎಂದಿಗೂ ಕೂಡ ಈ ನಾಗರಿಕತೆಗಳ ಕಥೆಯನ್ನು ಕೇಳಿಲ್ಲ. ಸೊ ಅಂತಹ ಒಂದು ನಾಗರಿಕತೆಯ ಪರಿಚಯವನ್ನು, ಅವುಗಳು ಹುಟ್ಟಿ ಬಂದಂತಹ ಹಾದಿ, ಅವುಗಳು ಬೆಳೆದು ಬಂದಂತಹ ಹಾದಿ, ಯಾವ ರೀತಿಯಲ್ಲಿ ಅವು ಅಂತ್ಯ ಕಂಡವು ಎನ್ನುವಂಥದ್ದನ್ನೆಲ್ಲ ಅತ್ಯಂತ ಕೂಲಂಕುಷವಾಗಿ ತಿಳಿಯಪಡಿಸುವಂತಹ ಕೆಲಸವನ್ನು ರೋಹಿತ್ ಚಕ್ರತೀರ್ಥ ಅವರು ಈ ಕೃತಿಯಲ್ಲಿ ಮಾಡಿದ್ದಾರೆ. ನಾಗರಿಕತೆ ಎಂದಾಕ್ಷಣ ನಮಗೆಲ್ಲ ಥಟ್ಟನೆ ನೆನಪಾಗುವಂಥದ್ದು ಯಾವುದು? ಗ್ರೀಕ್ ನಾಗರಿಕತೆ, ಮೆಸೊಪಟೋಮಿಯನ್ ನಾಗರಿಕತೆ, ಈಜಿಪ್ಟಿನ ನಾಗರಿಕತೆ, ಸಿಂಧೂ ನಾಗರಿಕತೆ, ಈ ಎಲ್ಲ ನಾಗರಿಕತೆಗಳನ್ನು ನಾವು ನಮ್ಮ ಪಠ್ಯಪುಸ್ತಕದಲ್ಲಿ ಓದುವಂತಹ ಕೆಲಸವನ್ನು ಮಾಡಿದ್ದೇವೆ. ಆದರೆ ಇದರ ಹೊರತಾಗಿಯೂ ಕೂಡ ಎಲ್ಲೋ ಒಂದು ಕಡೆ ಅಮೇರಿಕಾದಲ್ಲಿ, ಮೆಸೋ ಅಮೇರಿಕನ್ ಭಾಗದಲ್ಲಿ, ಆಫ್ರಿಕಾ ಖಂಡದಲ್ಲಿ, ಮಧ್ಯ ಯುರೋಪಿನ ಭಾಗದಲ್ಲಿ ಅಲ್ಲೂ ಕೂಡ ಅತ್ಯಂತ ಪುರಾತನವಾದ ನಾಗರಿಕತೆಗಳಿದ್ದವು. ಈ ಜಗತ್ತಿನ ಆಗು ಹೋಗುಗಳಿಗೆ, ಈ ಜಗತ್ತಿನ ಬೆಳವಣಿಗೆಗಳಿಗೆ ಅವುಗಳು ಕೂಡ ತಮ್ಮದೇ ಆದಂತಹ ಕೊಡುಗೆಗಳನ್ನು ಕೊಟ್ಟಿದ್ದವು. ಹಾಗಾಗಿ ಇಂತಹ ನಾಗರಿಕತೆಗಳ ಪರಿಚಯವನ್ನು ಈ ಕೃತಿ ಮಾಡಿಕೊಡುತ್ತೆ. ಈ ಕೃತಿಯನ್ನು ನಿಮಗೆಲ್ಲರಿಗೂ ಪರಿಚಯಿಸಲಿಕ್ಕೂ ಕೂಡ ಒಂದು ಕಡೆ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಯಾವುದೇ ಒಂದು ನಾಗರಿಕತೆಯನ್ನು ನಾವು ನೋಡ್ತಾ ಬಂದಾಗ ಪ್ರತಿಯೊಂದು ನಾಗರಿಕತೆಗೂ ಕೂಡ ಒಂದು ಹುಟ್ಟು ಎನ್ನುವಂಥದ್ದು ಇರುತ್ತೆ. ಆ ಹುಟ್ಟಿಗೆ ಒಂದು ಕಾರಣ ಕೂಡ ಇರುತ್ತೆ. ತದನಂತರ ಅದು ಬೆಳೆದು ಬಂದಂತಹ ಹಾದಿ, ಆ ನಾಗರಿಕತೆ ಅಂತ್ಯ ಕಂಡಂತಹ ಒಂದು ಸ್ವರೂಪ, ಈ ಎಲ್ಲವನ್ನೂ ಕೂಡ ನಾವು ಗಮನಿಸಿದಾಗ ನಮ್ಮ ಭಾರತೀಯ ನಾಗರಿಕತೆಯನ್ನು ಎತ್ತ ಕೊಂಡೊಯ್ಯಬೇಕು, ನಮ್ಮ ಭಾರತೀಯ ನಾಗರಿಕತೆಯನ್ನು ಹೇಗೆ ನಾವು ಕಾಣಬೇಕು ಎನ್ನುವಂತಹ ಪರಿಕಲ್ಪನೆಯನ್ನು ಕೂಡ ನಮಗೆ ಸೂಕ್ಷ್ಮವಾಗಿ ಈ ಕೃತಿ ನೀಡುವಂತಹ ಪ್ರಯತ್ನ ಮಾಡುತ್ತೆ. ರೋಹಿತ್ ಚಕ್ರತೀರ್ಥ ಅವರು ಒಟ್ಟಾರೆಯಾಗಿ 5 ನಾಗರಿಕತೆಗಳನ್ನು ಇದರಲ್ಲಿ ಪರಿಚಯಿಸುವಂಥ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯ ಅಜ್ಞಾತ ನಾಗರಿಕತೆ ಯಾವುದಪ್ಪ ಅಂದರೆ ಒಲ್ಮೆಕ್ ಎನ್ನುವಂತಹ ನಾಗರಿಕತೆ. ಸೊ ಕ್ರಿಸ್ಟೋಫರ್ ಕೊಲಂಬಸ್ 1492ರಲ್ಲಿ ಬಹುಶಃ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯುವ ಬದಲು ಆತ ಅಮೇರಿಕಕ್ಕೆ ಹೋಗಿರ್ತಾನೆ. ಸೊ ಅಂತಹ ಅಮೇರಿಕಾದ ನೆಲದಲ್ಲಿ ಮೂಲ ನಾಗರಿಕತೆ, ಮೂಲ ಜನಾಂಗ ಇದ್ದಂಥವರು ಯಾರು ಎನ್ನುವಂತಹ ಪ್ರಶ್ನೆ ಹುಟ್ಟಿದಾಗ ಅದಕ್ಕೆ ಉತ್ತರವನ್ನು ಸರಿಸುಮಾರು ಸುಮಾರು ತಜ್ಞರು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಜಗತ್ತಿನಲ್ಲಿ ಮಾಡ್ತಾರೆ. 1941ರಲ್ಲಿ ಮೆಸೋ ಅಮೇರಿಕನ್ ಭಾಗದಲ್ಲಿ, ಅಂದರೆ ವಿಶೇಷವಾಗಿ ಮೆಕ್ಸಿಕೋದ ಇಸಾಪಾ ಎನ್ನುವಂತಹ ಒಂದು ಭಾಗದಲ್ಲಿ ಮ್ಯಾಥ್ಯೂ ಸ್ಪರ್ಲಿಂಗ್ ಎನ್ನುವಂತಹ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಶಿಲ್ಪವನ್ನು, ಮುಖದ ಶಿಲ್ಪವನ್ನು ಕಾಣ್ತಾನೆ. ಆ ಮುಖದ ಶಿಲ್ಪ ಸರಿಸುಮಾರು 10 ಅಡಿ ಎತ್ತರ, ನೆಲದಿಂದ 10 ಅಡಿ ಎತ್ತರದಲ್ಲಿ 20 ಟನ್ ತೂಕವನ್ನು ತೂಗುವಂತಹ ಶಿಲ್ಪ ಅದಾಗಿರುತ್ತೆ. ಈ ಶಿಲ್ಪವನ್ನು ಕಂಡಾಕ್ಷಣ ಅದರ ಚಹರೆ, ಅದರ ಭಾವ ಹೇಗಿರುತ್ತಪ್ಪ ಅಂತಾದರೆ, ನಡುಪ್ರಾಯದ ಒಬ್ಬ ಗಂಡಸಿನ ಮುಖ ಅದಾಗಿರುತ್ತೆ. ತೆರೆದ ಕಣ್ಣಾಲಿಗಳು, ಅಗಲವಾದಂತಹ ಕಣ್ಣಾಲಿಗಳು ಆ ಮುಖಕ್ಕಿರುತ್ತೆ. ತಲೆಗೆ ಶಿರಸ್ತ್ರಾಣವನ್ನು ಕೂಡ ಧರಿಸಿರುತ್ತೆ. ಹಾಗಿದ್ದ ಮೇಲೆ ಈ ಒಂದು ಮುಖದ ಚಹರೆ ಚಪ್ಪಟೆ ಆಕಾರವಾಗಿರುತ್ತೆ. ಅದನ್ನು ಕಂಡಾಕ್ಷಣ ಈ ಮೂರ್ತಿ, ಈ ಶಿಲ್ಪ ಎಲ್ಲಿಂದ ಬಂತು ಎನ್ನುವಂತಹ ಒಂದು ಕುತೂಹಲ ಮತ್ತು ಒಂದು ಪ್ರಶ್ನೆ ಆತನಿಗೆ ಹುಟ್ಟುತ್ತೆ. ಈ ಹುಟ್ಟೆ ತದನಂತರ ಅಲ್ಲಿನ ಇತಿಹಾಸ ತಜ್ಞರನ್ನು ಮತ್ತು ಪುರಾತತ್ವ ಇಲಾಖೆ ಮತ್ತು ಅದರ ತಜ್ಞರನ್ನು ಕೂಡ ಒಲ್ಮೆಕ್ ಎನ್ನುವಂತಹ ಒಂದು ನಾಗರಿಕತೆ ಇಲ್ಲಿ ಇತ್ತು ಎನ್ನುವಂತಹ ಆ ನಾಗರಿಕತೆಯ ಪರಿಚಯವನ್ನು ಮಾಡಿಕೊಡುವತ್ತ ಅವರನ್ನು ಕರೆದುಕೊಂಡು ಹೋಗುತ್ತೆ. ಅವರೆಲ್ಲರಿಗೂ ಬಹುಶಃ ನಾವೆಲ್ಲ ಇಂಕಾ, ಮಾಯನ್ ಮತ್ತು ಅಜೆಟಿಕ್ ಎನ್ನುವಂತಹ ನಾಗರಿಕತೆಗಳು ಅವೇ ತುಂಬ ಪುರಾತನವಾದ ನಾಗರಿಕತೆಗಳು ಇದ್ದವು ಅಂತ ಅವರು ಅಂದ್ಕೊಂಡಿರ್ತಾರೆ. ಆದರೆ ಆ ನಾಗರಿಕತೆಗಳಿಗಿಂತ ಮುಂಚೆ ಕೂಡ ಒಂದು ನಾಗರಿಕತೆ ಇತ್ತು, ಈ ನೆಲದಲ್ಲಿ ನಡೆದಾಡಿತ್ತು ಎನ್ನುವಂಥದ್ದನ್ನು ಈ ಒಂದು ಶಿಲ್ಪವನ್ನು ಕಂಡ ನಂತರ ಅವರಿಗೆ ಆ ಉತ್ತರಗಳು ದೊರಕಲಿಕ್ಕೆ ಆರಂಭ ಆಗುತ್ತೆ. ಆದರೂ ಕೂಡ ಇಂದಿಗೂ ಈ ಜಗತ್ತಿನ ಹಲವಾರು ತಜ್ಞರಿಗೆ ಒಲ್ಮೆಕ್ ನಾಗರಿಕತೆಯ ಮೂಲ ಯಾವುದು ಎನ್ನುವಂತಹ ಪ್ರಶ್ನೆ ಅವರಿಗೆ ಇಂದಿಗೂ ಕಾಡ್ತಾ ಇದೆ. ಮಾಯನ್ನರಿಗಿಂತ ಮೊದಲು ಇದ್ದು ಮಾಯವಾದಂತಹ ಈ ನಾಗರಿಕತೆಯ ಮೂಲ ಏನು, ಎಲ್ಲಿಂದ ಬಂದಂಥವರು? ಏಕೆಂದರೆ ಅವರ ಮುಖದ ಚಪ್ಪಟೆಯ ಆಕಾರದ ಅದರ ಒಂದು ರೂಪುರೇಷೆಗಳನ್ನು ನೋಡಿದರೆ ಅವರು ಮೂಲತಃ ಅಮೆರಿಕನ್ನರಲ್ಲ, ಅವರು ದಕ್ಷಿಣ ಆಫ್ರಿಕಾದಿಂದ ವಲಸೆ ಬಂದಿರಬಹುದು. ದಕ್ಷಿಣ ಆಫ್ರಿಕಾದಿಂದ ವಲಸೆ ಬಂದಿದ್ದರೆ ಸಮುದ್ರ ಮಾರ್ಗದ ಮುಖೇನ ಬಂದು ಇಲ್ಲಿ ಅವರು ನೆಲೆಸಿರಬಹುದಾ? ಅಥವಾ ಅವರ ಚಪ್ಪಟೆ ಆಕಾರ, ಆ ಮುಖದ ಒಂದು ಚಹರೆ, ಅದರ ಗುಣಲಕ್ಷಣಗಳನ್ನು ಕಂಡಾಗ ಇದೇ ರೀತಿಯ ಜನಾಂಗದವರು ಕೇವಲ ದಕ್ಷಿಣ ಆಫ್ರಿಕಾದಲ್ಲಿ ಮಾತ್ರ ಅಲ್ಲ, ಚೀನಾ ಅಥವಾ ಮಂಗೋಲಿಯಾ ಭಾಗದಲ್ಲಿಯೂ ಕೂಡ ಇದೇ ರೀತಿಯ ಒಂದು ಗುಣಲಕ್ಷಣಗಳನ್ನು ಇರುವಂತಹ ಒಂದು ಜನಾಂಗ ನಾಗರಿಕತೆ ಇಲ್ಲೂ ಕೂಡ ಜೀವಂತವಾಗಿತ್ತು. ಹಾಗಿದ್ದಲ್ಲಿ ಅವರು ಈ ಏಷ್ಯನ್ ಭಾಗದಿಂದ ಅಲ್ಲಿ ಹೋಗಿ ಏನಾದರೂ ನೆಲೆಸಿದ್ದರಾ ಎನ್ನುವಂತಹ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇಂದಿಗೂ ಜಗತ್ತು ಉತ್ತರವನ್ನು ಕಂಡುಕೊಳ್ತಾ ಇದೆ. ಹಾಗಿದ್ದಲ್ಲಿ ಇಂತಹ ಒಲ್ಮೆಕ್ ನಾಗರಿಕತೆ ಮೆಸೋ ಅಮೆರಿಕನ್ ಭಾಗದಲ್ಲಿ ಯಾವ ರೀತಿಯಲ್ಲಿ ಜೀವಿಸಿತ್ತು, ಆ ಒಂದು ಭೂಭಾಗದಲ್ಲಿ ಆ ನಾಗರಿಕತೆ ಏನೆಲ್ಲ ಕೆಲಸಗಳನ್ನು ಮಾಡಿತ್ತು, ಅವರ ಆಹಾರ ಸಂಸ್ಕೃತಿ ಹೇಗಿತ್ತು, ಅವರ ಜೀವನ ಶೈಲಿ ಹೇಗಿತ್ತು, ತದನಂತರ ಆ ನಾಗರಿಕತೆ ಹೇಗೆ ಬೆಳೆದು ಬಂತು, ಈ ಎಲ್ಲ ವಿಷಯಗಳನ್ನು ಅತ್ಯಂತ ಕೂಲಂಕುಷವಾಗಿ ಈ ಕೃತಿಯಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ರೋಹಿತ್ ಸರ್ ಅವರು ಮಾಡಿದ್ದಾರೆ. ಇನ್ನು ಎರಡನೆಯ ನಾಗರಿಕತೆ ಯಾವುದಪ್ಪ ಅಂತ ಅಂದರೆ ಅನ್ಸಾಜಿ ಎನ್ನುವಂತಹ ನಾಗರಿಕತೆ. ಸೊ ಅನ್ಸಾಜಿ ಎನ್ನುವಂತಹ ನಾಗರಿಕತೆಯ ಬಗ್ಗೆ ಪರಿಚಯ ಮಾಡಿಕೊಡುವುದಕ್ಕಿಂತ ಮುಂಚೆ ಹಿಸ್ಟ್ರಿ ಆಫ್ ಇಂಡೀಸ್ ಎನ್ನುವಂತಹ ಕೃತಿಯಲ್ಲಿ ಬಾರ್ತೋಲೊಮಿ ಡಿಲಾಸ್ ಕಾಸಸ್ ಎನ್ನುವಂತಹ ವ್ಯಕ್ತಿ ಈ ಕೃತಿಯನ್ನು ಬರೆದಾಗ ಅವರು ಹೇಳ್ತಾರೆ, ರೆಡ್ ಇಂಡಿಯನ್ಸ್ ಅಂದರೆ ಅಮೇರಿಕದ ಮೂಲ ನಿವಾಸಿಗಳಂತ ನಾವೇನು ಅಂದ್ಕೊಳ್ತಾ ಇರ್ತೀವಿ, ಆ ರೆಡ್ ಇಂಡಿಯನ್ಸ್ನ ಅತ್ಯಂತ ಕ್ರೂರವಾಗಿ, ಅತ್ಯಂತ ಬರ್ಬರವಾಗಿ ಅವರನ್ನು ನಡೆಸಿಕೊಳ್ಳಲಾಯಿತು ಅನ್ನುವಂತಹ ಒಂದು ಇತಿಹಾಸದ ದಾಖಲೀಕರಣವನ್ನು ಈ ಕೃತಿಯಲ್ಲಿ ಅವರು ಮಾಡ್ತಾರೆ. ಎಲ್ಲರಿಗೂ ಕೂಡ ಇರುವಂತಹ ಒಂದು ದೊಡ್ಡ ಪ್ರಶ್ನೆ ಏನಂದರೆ, ಅಮೇರಿಕಾದ ಮೂಲ ನಿವಾಸಿಗಳು ಯಾರು ಅನ್ನುವಂತಹ ಪ್ರಶ್ನೆಗೆ ಇವತ್ತಿಗೂ ಕೂಡ ಜಗತ್ತು ಉತ್ತರವನ್ನು ಕಂಡುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಭಾಗವಾಗಿ 1889ರಲ್ಲಿ, 87ರಿಂದ 89ರ ಮಧ್ಯೆ ರಿಚರ್ಡ್ ವೆದರಿಲ್ ಎನ್ನುವಂತಹ ಒಬ್ಬ ವ್ಯಕ್ತಿ ಒಂದು ವರದಿಯನ್ನು ಮಾಡ್ತಾರೆ. ಆತ ಮೂಲತಃ ಫೋಟೋಗ್ರಾಫರ್ ಆಗಿರ್ತಾನೆ. ಆತ ಅಮೇರಿಕದ ಕಣಿವೆಗಳನ್ನು ಹುಡುಕ್ತಾ ಹೋದಾಗ ಏಕಾಏಕಿ ಅಲ್ಲಿ ಆತನಿಗೆ ಕೊಲರಾಡೋ ಎನ್ನುವಂತಹ ಒಂದು ಜಾಗದಲ್ಲಿ ಎತ್ತರದ, ಅಂದರೆ ಭೂಮಿಯಿಂದ ಸರಿಸುಮಾರು 600 ಅಡಿ ಎತ್ತರದ ಮೇಲ್ಪಟ್ಟು ಕಣಿವೆಗಳಲ್ಲಿ ಈ ಅಪಾರ್ಟ್ಮೆಂಟ್ ಕಲ್ಚರ್ ಅಂತ ನಾವೇನು ಕರಿತಾ ಇದ್ದೀವಲ್ಲ, ಅಂದರೆ ಜನಸಮೂಹ ಒಟ್ಟಾರೆಯಾಗಿ ಜೀವನವನ್ನು ನಡೆಸುವಂತಹ ಒಂದು ಪದ್ಧತಿ. ಆ ಪದ್ಧತಿಯ ಅನುಗುಣವಾಗಿ ಅಲ್ಲಿ ಪುಟ್ಟ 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 ಮನೆಗಳನ್ನು 600 ಅಡಿ ಎತ್ತರದಲ್ಲಿ ಕಣಿವೆಗಳಲ್ಲಿ ಕೊರೆದು ಜನ ನಿರ್ಮಾಣ ಮಾಡಿದಂಥದ್ದನ್ನು ಆತ ಕಾಣ್ತಾನೆ. ಈ ಮನೆಗಳು ಎಲ್ಲಿಂದ ಬಂದವು ಅನ್ನುವಂತಹ ಆ ಪ್ರಶ್ನೆಯೇ ಅನ್ಸಾಜಿ ಎನ್ನುವಂತಹ ನಾಗರಿಕತೆ ಅಮೇರಿಕಾದಲ್ಲಿ ಇತ್ತು, ಆ ನಾಗರಿಕತೆ ಈ ಭೂಮಿಯ ಮೇಲೆ ನಡೆದಾಡಿತ್ತು ಅನ್ನುವಂತಹ ಒಂದು ಉತ್ತರವನ್ನು ಕಂಡುಕೊಳ್ಳುವ ಹತ್ತಿರಕ್ಕೆ ಅವರನ್ನು ಕರೆದುಕೊಂಡು ಹೋಗುತ್ತೆ. ನಾವೆಲ್ಲ ಹೇಳ್ತೇವೆ, ಪ್ರತಿಯೊಂದು ನಾಗರಿಕತೆಗೂ ಕೂಡ ತನ್ನದೇ ಆದಂತಹ ಒಂದು ದೈವಿ ಸಂಸ್ಕೃತಿ ಇರುತ್ತೆ, ದೇವರನ್ನು ಆರಾಧನೆ ಮಾಡುವಂತಹ ಸಂಸ್ಕೃತಿ. ಇವರು ಅತ್ಯಂತ ಅಗಲವಾದ ಬಾವಿಗಳನ್ನು ಕೊರೆದು ಕಣಿವೆಗಳಲ್ಲಿ, ಅಂದರೆ ಎತ್ತರದಲ್ಲಿ ಆ ಬಾವಿಗಳ ಕೆಳಗಡೆ ಹೋಗಿ ಅಲ್ಲಿಂದ ದೇವರನ್ನು ಪೂಜೆ ಮಾಡ್ತಾ ಇದ್ರಂತೆ, ಸೂರ್ಯನನ್ನು ಆರಾಧನೆ ಮಾಡ್ತಾ ಇದ್ರಂತೆ. ಸೊ ಹಾಗಿದ್ದಲ್ಲಿ ಈ ನಾಗರಿಕತೆ ಯಾವ ನಿಟ್ಟಿನಲ್ಲಿ ಬೆಳೆದು ಬಂತು? ಅತ್ಯಂತ ಬುದ್ಧಿವಂತ ನಾಗರಿಕತೆ ಇದಾಗಿತ್ತು. ಸರಿಸುಮಾರು 400 ಕಿಲೋಮೀಟರ್ ಹತ್ತತ್ರ ಒಂದು ರಸ್ತೆಯನ್ನು ಕೂಡ ಇದು ನಿರ್ಮಾಣ ಮಾಡಿತ್ತಂತೆ. ಆದರೆ ಈ ನಾಗರಿಕತೆಗೆ ಇದನ್ನು ಅಕ್ಷರಗಳಲ್ಲಿ ಅಥವಾ ಚಿತ್ರಗಳಲ್ಲಿ ಅಥವಾ ಯಾವುದಾದರೂ ಒಂದು ಸ್ವರೂಪದಲ್ಲಿ ಇದನ್ನು ದಾಖಲಿಸಿ ಇಡುವಂತಹ ಒಂದು ಹವ್ಯಾಸ ಇರಲಿಲ್ಲ ಎನ್ನುವಂಥದ್ದನ್ನು ಕೂಡ ಅವರು ಕಂಡುಕೊಳ್ತಾರೆ. ಹಾಗಿದ್ದಲ್ಲಿ ಏನನ್ನೂ ದಾಖಲಿಸಿ ಇಡುವಂತಹ ಒಂದು ಮನೋಭಾವವೇ ಇಲ್ಲದಿರುವಂತಹ ಆ ನಾಗರಿಕತೆ ಅಷ್ಟೊಂದು ಉತ್ಕೃಷ್ಟ ಮಟ್ಟದಲ್ಲಿ ಆಗಿನ ಕಾಲದಲ್ಲಿ ಬೆಳೆದಿತ್ತು. ಅದು ಹೇಗಿತ್ತು, ಹೇಗೆ ಬದುಕಿದ್ದರು ಅನ್ನುವಂತಹ ಎಲ್ಲ ಉತ್ತರಗಳನ್ನು ತಜ್ಞರು ಹೇಗೆ ಕಂಡುಕೊಂಡರು ಅನ್ನುವಂಥದ್ದನ್ನು ಅತ್ಯಂತ ಕೂಲಂಕುಷವಾಗಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಈ ಕೃತಿ ಮಾಡುತ್ತೆ. ಇನ್ನು ನಾವೆಲ್ಲರೂ ಇತ್ತೀಚಿನ ಭಾಗದಲ್ಲಿ ಆಫ್ರಿಕಾ ಎಂದ ತಕ್ಷಣ ನಮಗೆಲ್ಲರಿಗೂ ಕೂಡ ಒಂದು ಪೂರ್ವಾಗ್ರಹವಿದೆ. ಆಫ್ರಿಕಾ ಖಂಡ ಅತ್ಯಂತ ಹಿಂದುಳಿದ ಖಂಡವಾಗಿದೆ, ಅತ್ಯಂತ ಬಡ ಜನರು ಇರುವಂತಹ ಖಂಡವಾಗಿದೆ ಅನ್ನುವಂತಹ ಒಂದು ಪೂರ್ವಾಗ್ರಹ ನಮ್ಮೆಲ್ಲರಲ್ಲಿದೆ. ಅಲ್ಲಿನ ಇಥಿಯೋಪಿಯಾ ದೇಶ ಈಗಿನ ಪರಿಸ್ಥಿತಿಯನ್ನು ನೋಡಿದರೂ ಕೂಡ ನಮಗೆ ಹಾಗೆ ಅನಿಸುತ್ತೆ. ಆದರೆ ಒಂದಾನೊಂದು ಕಾಲದಲ್ಲಿ ಆ ಇಥಿಯೋಪಿಯಾ ಎನ್ನುವಂತಹ ಜಾಗದಲ್ಲಿ ಅಕ್ಸುಮ್ ಎನ್ನುವಂತಹ ಒಂದು ನಾಗರಿಕತೆ ಇತ್ತು. ಇಡೀ ಕೆಂಪು ಸಮುದ್ರವನ್ನು ಆ ನಾಗರಿಕತೆ ಆಳ್ತಾ ಇತ್ತು. ಜಗತ್ತಿನ ಬೇರೆ ಬೇರೆ ಭೂಖಂಡ ಭಾಗಗಳಿಂದ ಬರ್ತಾ ಇದ್ದಂತಹ ಹತ್ತು ಹಲವಾರು ಈ ದೋಣಿಗಳಾಗಿರಬಹುದು ಅಥವಾ ದೊಡ್ಡ ದೊಡ್ಡ ವ್ಯಾಪಾರಿಗಳಾಗಿರಬಹುದು ಈ ಒಂದು ನಾಡಿಗೆ ಬಂದು ಹೋಗ್ತಾ ಇದ್ರು. ಆ ಕೆಂಪು ಸಮುದ್ರದ ಮೇಲೆ ಬಲವಾದ ಹಿಡಿತವನ್ನು ಅಕ್ಸುಮ್ ಎನ್ನುವಂತಹ ಒಂದು ನಾಗರಿಕತೆ ಹೊಂದಿತ್ತು. ಬಿಲ್ಕಿಸ್ ಎನ್ನುವಂತಹ ಒಂದು ರಾಣಿ ಇದನ್ನು ಸ್ಥಾಪನೆ ಮಾಡ್ತಾಳೆ. ಹಾಗಿದ್ದಲ್ಲಿ ಈ ನಾಗರಿಕತೆ ಹೇಗಿತ್ತು, ಈ ನಾಗರಿಕತೆಯ ಹುಟ್ಟು ಮತ್ತು ಬೆಳವಣಿಗೆ ಯಾವ ಸ್ವರೂಪದಲ್ಲಿ ಇತ್ತು ಎನ್ನುವಂತಹ ಒಂದು ಇದರ ಗುಣಲಕ್ಷಣಗಳನ್ನು ಅತ್ಯಂತ ಕೂಲಂಕುಷವಾಗಿ ತಿಳಿಯಪಡಿಸುವಂತಹ ಪ್ರಯತ್ನವನ್ನು ರೋಹಿತ್ ಚಕ್ರತೀರ್ಥ ಅವರು ಈ ಕೃತಿಯಲ್ಲಿ ಮಾಡ್ತಾರೆ. ಇನ್ನು ನಾಲ್ಕನೇ ನಾಗರಿಕತೆ ಈ ಕೃತಿ ಪರಿಚಯಿಸುವುದು ಕಾರ್ಥೇಜ್ ಎನ್ನುವಂತಹ ನಾಗರಿಕತೆ. ನಾವೆಲ್ಲ ರೋಮ್ ನಾಗರಿಕತೆಯ ಬಗ್ಗೆ ಕೇಳಿದ್ದೇವೆ. ರೋಮ್ ನಾಗರಿಕತೆಯ ಇತಿಹಾಸ, ಅದರ ವೈಭವ, ಅದರ ಬಗ್ಗೆ ಎಲ್ಲ ನಾವೆಲ್ಲ ಅರಿತುಕೊಂಡಿದ್ದೇವೆ. ಆದರೆ ಅದೇ ನಾಗರಿಕತೆ, ಅದಕ್ಕಿಂತಲೂ ಹೆಚ್ಚು ಪ್ರಬಲವಾದಂತಹ ಒಂದು ನಾಗರಿಕತೆ, ರೋಮ್ನ ಹುಟ್ಟಿಗಿಂತಲೂ 600 ವರ್ಷಗಳ ಹಿಂದೆ ಅಂತಹ ಒಂದು ಬೃಹತ್ತಾದಂತಹ ನಾಗರಿಕತೆ ಇತ್ತು. ಆ ನಾಗರಿಕತೆಯನ್ನು ಎಲಿಶಾ ಎನ್ನುವಂತಹ ರಾಣಿ ಅತ್ಯಂತ ತನ್ನ ಬುದ್ಧಿವಂತಿಕೆಯಿಂದ ಆ ನಾಗರಿಕತೆಯನ್ನು ಆಕೆ ಸ್ಥಾಪನೆ ಮಾಡ್ತಾಳೆ. ಆಕೆ ತನ್ನ ಮೂಲ ಹುಟ್ಟೂರನ್ನೇ ತೊರೆದು ಬರಬೇಕಾದಂತಹ ಒಂದು ಪರಿಸ್ಥಿತಿ ಬಂದರೂ ಕೂಡ ಆಕೆ ಮತ್ತೊಂದು ನಾಡಿನಲ್ಲಿ ಹೋಗಿ ಮತ್ತೊಬ್ಬ ರಾಜನ ಆಶ್ರಯದಲ್ಲೇ ಇದ್ದು ಈ ಒಂದು ನಾಗರಿಕತೆಯನ್ನು ಕಟ್ತಾಳೆ. ಮತ್ತೆ ಆಕೆಯ ಬೆಳವಣಿಗೆಯನ್ನು ಕಂಡು ಈರ್ಷ್ಯೆ ಪಟ್ಟಂತಹ ಆ ರಾಜ ಆಕೆಯನ್ನು ಆ ಒಂದು ರಾಜ್ಯವನ್ನು ತನ್ನ ಸೊತ್ತಿನಲ್ಲಿ ತಾನು ಕಬಳಿಸಲಿಕ್ಕೆ ಹೋದಾಗ ಆಕೆ ಅತ್ಯಂತ ಬುದ್ಧಿವಂತ ಮತ್ತು ದಿಟ್ಟ ನಿರ್ಧಾರದಿಂದ ತನ್ನೆಲ್ಲ ಜನರನ್ನು ಬಡಿದೆಬ್ಬಿಸಿ ಆಕೆ ಹೇಗೆ ಆ ನಾಗರಿಕತೆಯನ್ನು ರಕ್ಷಿಸುವ ಮತ್ತು ಆ ನಾಗರಿಕತೆಯನ್ನು ವಿಸ್ತಾರ ಮಾಡುವಂತಹ ಒಂದು ಕಾರ್ಯಕ್ಕೆ ಕೈ ಹಾಕ್ತಾಳೆ ಎನ್ನುವಂತಹ ಒಂದು ವಿಶೇಷವಾದ ಸಂಗತಿಯನ್ನು ಬಹುಶಃ ತಾವೆಲ್ಲರೂ ಇದರಲ್ಲಿ ಓದಬಹುದು. ಇನ್ನು ಆ ನಾಗರಿಕತೆ ಮೆಡಿಟರೇನಿಯನ್ ಸಮುದ್ರದ ಮೇಲೆ ಅತ್ಯಂತ ಪ್ರಬಲವಾದ ಆಧಿಪತ್ಯವನ್ನು ಹೊಂದಿತ್ತು. ರೋಮನ್ನರು ಕೂಡ ಅವರು ಕೂಡ ಕಣ್ಣು ಕುಕ್ಕಿ ನೋಡುವಷ್ಟರ ಮಟ್ಟಿಗೆ ಅತ್ಯಂತ ಶ್ರೀಮಂತ, ಆಗರ್ಭ ಸಂಪದ್ಭರಿತವಾದಂತಹ ನಾಗರಿಕತೆ ಇದಾಗಿತ್ತು. ಈ ನಾಗರಿಕತೆಯ ಕುರಿತಾಗಿ, ಎಲಿಶಾ ಎನ್ನುವಂತಹ ರಾಣಿಯ ಕುರಿತಾಗಿ ರೋಮನ್ನ ಒಬ್ಬ ಕವಿ ತನ್ನ ಒಂದು ಕಾವ್ಯದಲ್ಲಿಯೂ ಕೂಡ ಉಲ್ಲೇಖ ಮಾಡ್ತಾನೆ. ಹಾಗಿದ್ದಲ್ಲಿ ಈ ನಾಗರಿಕತೆ ಹೇಗಿತ್ತು ಎನ್ನುವಂಥದ್ದನ್ನು ಈ ಕೃತಿಯನ್ನು ಓದಿ ನೀವು ತಿಳ್ಕೊಳ್ಬಹುದು. ಇನ್ನು ವೈಕಿಂಗ್ ಎನ್ನುವಂತಹ ನಾಗರಿಕತೆ ಬಹುಶಃ ತಾವೆಲ್ಲರೂ ಅರಿತಿರ್ಬೋದು. ವೈಕಿಂಗ್ ನಾಗರಿಕತೆಯ ಬಗ್ಗೆ ಇತ್ತೀಚೆಗೆ ವೆಬ್ ಸರಣಿಗಳು ಬಂದಿದೆ, ಕೆಲವೊಂದು ಸಿನಿಮಾಗಳು ಕೂಡ ಬಂದಿದೆ. ಆದರೂ ಕೂಡ ವೈಕಿಂಗ್ ನಾಗರಿಕತೆಯ ಹೆಸರು ನಮ್ಮ ಕಿವಿಗೆ ಬಿದ್ದಾಕ್ಷಣ ಅವರು ಅತ್ಯಂತ ಕ್ರೂರವಾಗಿದ್ದರು, ಅತ್ಯಂತ ಬರ್ಬರವಾಗಿದ್ದರು, ಜನರನ್ನು ಕೊಲೆ ಮಾಡ್ತಿದ್ದರು, ಸುಲಿಗೆ ಮಾಡ್ತಿದ್ದರು ಎನ್ನುವಂತಹ ಈ ಒಂದು ಪರಿಕಲ್ಪನೆಯೇ ನಮ್ಮ ಮನಸ್ಸಿನಲ್ಲಿ ಬರುತ್ತದೆ ಹೊರತು ಆ ಒಂದು ನಾಗರಿಕತೆಗೆ ತನ್ನದೇ ಆದಂತಹ ಜೀವನ ಶೈಲಿ ಇತ್ತು, ತಮ್ಮದೇ ಆದಂತಹ ನಂಬಿಕೆಗಳಿತ್ತು. ಅವರು ಕೂಡ ದೇವರನ್ನು ಪೂಜೆ ಮಾಡ್ತಾಯಿದ್ರು, ಪ್ರಕೃತಿಯನ್ನು ಆರಾಧನೆ ಮಾಡ್ತಾಯಿದ್ರು. ಆ ನಾಗರಿಕತೆಯಲ್ಲಿ ಇರುವಂತಹ ಜನರ ಒಂದು ವೈಶಿಷ್ಟ್ಯ ಏನಂದರೆ ಅತ್ಯಂತ ಎತ್ತರದ ಒಂದು ಜನರು ಅವರು ಆಗಿದ್ದರು. 6 ಅಡಿ 7 ಅಡಿ ಎತ್ತರದ ಜನರು, ಅತ್ಯಂತ ಬಲಶಾಲಿ ಜನರು ಅವರಾಗಿದ್ದರು. ರೋಲು, ವಿಲಿಯಂ ರಾಗ್ನಾರ್ ಅನ್ನುವಂತಹ ಆ ನಾಗರಿಕತೆಗಳ ಅದನ್ನು ದಿಟ್ಟವಾಗಿ ಮುನ್ನಡೆಸಿದಂತಹ ನಾಯಕರ ಕಥೆಗಳು ಕೂಡ ಇದರಲ್ಲಿ ಬರುತ್ತೆ. 1880ರಲ್ಲಿ ಇಂಗ್ಲೆಂಡಿನ ಒಂದು ಪ್ರದೇಶದಲ್ಲಿ ಒಬ್ಬ ರೈತನಿಗೆ ತನ್ನ ಹೊಲವನ್ನು ಉಳುವಾಗ ಆತನಿಗೆ ಒಂದು ದೋಣಿ ಸಿಗುತ್ತಂತೆ. ಆ ದೋಣಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಮಣ್ಣು ಮಾಡಿರುವಂತಹ ಒಂದು ಮೃತದೇಹ, ಆ ಮೃತದೇಹದ ಜೊತೆಗೆ ಆತನ ಜೀವನವನ್ನು ನಡೆಸಲಿಕ್ಕೆ ಅಗತ್ಯವಿರುವಂತಹ ಎಲ್ಲ ಸಲಕರಣೆಗಳನ್ನು ಕೂಡ ಆ ಒಂದು ದೋಣಿಯಲ್ಲಿ ತುಂಬಿ ಆತನನ್ನು ಆ ಒಂದು ದೋಣಿಯನ್ನು ಭೂಮಿಯಲ್ಲಿ ಮಣ್ಣು ಮಾಡಲಾಗಿತ್ತಂತೆ. ಅಂದರೆ ಇದನ್ನು ನೋಡಿದ ತಕ್ಷಣ ಆತನಿಗೆ ಆಶ್ಚರ್ಯ ಆಗುತ್ತೆ. ಇಂಗ್ಲೆಂಡಿನ ಜನರೆಲ್ಲ ಅಲ್ಲಿಯವರೆಗೂ ವೈಕಿಂಗ್ ಎನ್ನುವಂತಹ ಒಂದು ಬೃಹತ್ತಾದ ನಾಗರಿಕತೆ ಇತ್ತು, ಆ ನಾಗರಿಕತೆಯ ಜನರು ತೀರಿಕೊಂಡಂತಹ ಒಬ್ಬ ವ್ಯಕ್ತಿಯನ್ನು ಮಣ್ಣು ಮಾಡುವಂತಹ ರೀತಿ ಹೀಗಿತ್ತು, ಅವರು ಅತ್ಯಂತ ಬರ್ಬರವಾಗಿದ್ದರು, ಅವರ ಒಂದು ಜೀವನ ಶೈಲಿ ಹಾಗಿತ್ತು ಹೀಗಿತ್ತು ಎನ್ನುವಂತಹ ಜನಪದ ಕಥೆಗಳ ಮುಖಾಂತರವೇ ಇಂತಹ ಒಂದು ನಾಗರಿಕತೆ ಇತ್ತು, ಅದು ಕೇವಲ ಒಂದು ಕಾಲ್ಪನಿಕ ಕಥೆಯಾಗಿತ್ತು ಎನ್ನುವಂಥದ್ದನ್ನು ಅಲ್ಲಿನ ಜನರೆಲ್ಲ ಅಂದುಕೊಂಡಿದ್ದರು. ಆದರೆ ಈ ಒಂದು ಭೂಪ್ರದೇಶವನ್ನು ನೋಡಿದ ನಂತರ, ಇಲ್ಲಿನ ಒಂದು ದೋಣಿಯನ್ನು ಕಂಡುಕೊಂಡ ನಂತರ ಅವರಿಗೆ ಅನಿಸಿದ್ದು, ಇದು ಕೇವಲ ಜಾನಪದ ಕಥೆಗಳಲ್ಲ, ನಿಜವಾಗಿಯೂ ಕೂಡ ಇಂತಹ ಒಂದು ನಾಗರಿಕತೆ ಇತ್ತು, ಈ ಒಂದು ನೆಲದಲ್ಲಿ ನಡೆದಾಡಿತ್ತು ಎನ್ನುವಂತಹ ಉತ್ತರ ಅವರಿಗೆ ದೊರಕಲಿಕ್ಕೆ ಶುರುವಾಗುತ್ತೆ. ಈ ನಿಟ್ಟಿನಲ್ಲಿ ಆ ಒಂದು ನಾಗರಿಕತೆ ಹುಟ್ಟೇನಿತ್ತು, ಕೇವಲ 200 ವರ್ಷಗಳಲ್ಲಿ ಆಫ್ರಿಕಾ, ಏಷ್ಯಾ, ಅಮೇರಿಕಾ ಸೇರಿದಂತೆ ಈ ಎಲ್ಲ ಖಂಡಗಳ ಭೂಪ್ರದೇಶಗಳ ಮೇಲೂ ಕೂಡ ಪ್ರಭಾವ ಬೀರಿ ಅತ್ಯಂತ ಉತ್ಕೃಷ್ಟ ಮಟ್ಟದಲ್ಲಿ ತನ್ನ ಜನಜೀವನವನ್ನು ನಡೆಸಿ ಹೋದಂತಹ ವೈಕಿಂಗ್ ನಾಗರಿಕತೆ ಈ ಜಗತ್ತಿಗೆ ಕೊಟ್ಟಂತಹ ಕೊಡುಗೆ ಏನು ಎನ್ನುವಂಥದ್ದನ್ನು ಸೂಕ್ಷ್ಮ ರೂಪದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ರೋಹಿತ್ ಚಕ್ರತೀರ್ಥ ಅವರು ಮಾಡಿದ್ದಾರೆ. ಈ ರೀತಿಯಾಗಿ 5 ಅಜ್ಞಾತ ನಾಗರಿಕತೆಗಳನ್ನು ನಮಗೆ ಪರಿಚಯಿಸಿಕೊಡುವಂತಹ ಈ ಕೃತಿಯನ್ನು, ಈ ಕೃತಿ ಅಯೋಧ್ಯ ಪ್ರಕಾಶನದಲ್ಲಿ ನಿಮಗೆಲ್ಲರಿಗೂ ದೊರಕುತ್ತೆ. ದಯವಿಟ್ಟು ಈ ಕೃತಿಯನ್ನು ನೀವೆಲ್ಲರೂ ಕೂಡ ಓದಿ ಎನ್ನುವಂತಹ ವೈಯಕ್ತಿಕ ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಇದರೊಂದಿಗೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಸುಕೃತಿ ತಂಡಕ್ಕೆ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು.